ತುಂಬಾ.
ಇನ್ನೊಂದು ಚಪ್ಪಲಿಗಳು ನಾನು ಹೊರ್ಗಡೆನೂ ಈಚೆ ನಾನು ಯೂಶಲಿ ಅಬ್ಸರ್ವ್ ಮಾಡಿರೋದು, ಚಪ್ಪಲಿಗಳು ನಾವೇನಕ್ಕೆ ಯೂಸ್ ಮಾಡ್ತೀವಿ?
ಊಟ ಮಾಡುವಾಗ ಹಾಕಲ್ಲ ಒಂದು.
ಮುಳ್ಳಿದ್ರೆ ಇಲ್ಲ ಏನಾದರೂ ಇವಾಗ ಬಿಸಿಲುಗಾಲದಲ್ಲಿ ಬೇರೆಗಾಲಲ್ಲಿ ಓಡಾಡೋಕ್ಕಾಗಲ್ಲ, ಅದಕ್ಕೆ ಯೂಸ್ ಮಾಡ್ತಾರೆ.
ಹೌದು.
ಒಂದು ಸ್ವಲ್ಪ ಆಮೇಲೆ ಕೆಲವು ದಿನ ಆದಮೇಲೆ ನಾನು ಒಳಗಡೆ ಯೂಸ್ ಮಾಡಿದ ಅದು. ಒಂದು ಸರ್ಟೇನ್
ಅಣ್ಣವ್ರು ವಿಡಿಯೋ ಇದ್ದಿದ್ರು ನೋಡಿದೆ ಸರ್, ತುಂಬಾ ಚೆನ್ನಾಗಿ ಹೇಳಿದ್ರು.
ಇಲ್ಲ, ವಿನಯ್ ಅವರು ತುಂಬಾ ಅಗ್ರೆಷನ್ ಅಂತ ಏನ್ ಹೇಳ್ರಿ, ಯಾರ ಕೋಪ ಬರುತ್ತೋ ಮನ್ಸಲ್ಲಿ ಕಲ್ಮಶ ಇರಲ್ಲ, ಅದು ತಿಳ್ಕೊಬೇಕು.
ಹೌದೌದು.
ನಮ್ದು ವಿನಯ್ ಅವ್ರದ್ದು ಹೆಂಗೆ ಅಂತಂದ್ರೆ, ಸ್ಟಾರ್ಟಿಂಗ್ ಇಂದ ಲಾಸ್ಟ್ ಡೇವರೆಗೂ ಯಾವತ್ತೂ ಆ ವ್ಯಕ್ತಿ ದೊಡ್ಡವರು ನಮ್ಗಿಂತ, ಬಟ್ ಯಾವತ್ತೂ ನನ್ನಾಗ್ಲಿ ಯಾವತ್ತು ಬೇರೆಯವ್ರನ್ನ ಏನಂದವರು ನನ್ಗದು ಬೇಕಾಗಿಲ್ಲ.
ಇಲ್ಲ ಸರ್.
ನನ್ನಂತೂ ಯಾವತ್ತು ಹೋಗೋ ಬಾರೋ ಇನ್ನೊಂದು ಏನು ಅಂದಿಲ್ಲ. ಒಳ್ಳೆ ವ್ಯಕ್ತಿ.
ಒಳ್ಳೆಯದು.
ಈಗ ಇನ್ಸ್ಟಾಲ್ ಮಾಡಿರೋದು ತುಂಬಾ ಕ್ಲಿಯರ್ ಆಗಿದೆ.
ಮನೆಗೆ ಹೋಗಿ ಬರ್ತಾರೆ.
ಮಿಥುನ್
ಅವ್ರು ಡಿಸೈಡ್
Hitech CCTV Tumakuru.
Mithun Hitech CCTV ತುಂಬಾ Clear ಆಗಿದೆ.
Tumakuru.
ನಮ್ಮ ತೋಟದಲ್ಲೂ ಒಂದು ಇನ್ಸ್ಟಾಲ್ ಮಾಡಿಸ್ತಾ ಇದ್ದೀನಿ.
ನಾನು ನನ್ನ ಫ್ರೇಮ್ ಫಿಕ್ಸ್ ಆಗಿದೆ ಆಲ್ರೆಡಿ.
ನಿಮ್ಗೆ ದೇವರು ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮ ಟೀಮ್ ಎಲ್ಲರೂ ಚೆನ್ನಾಗಿದೆ, ಹಿಂಗೆ ಸಪೋರ್ಟ್ ಮಾಡಿ ಪ್ರತಿಯೊಂದರಲ್ಲೂ ರೇಸ್ ಬನ್ನಿ.
ಜಕ್ಲಿ ಕಟ್ಟೆ ಮೇಲೆ ಕುಣಿಸ್ತಾರೆ.
ಜೊತೆನೇ ಇರ್ತೀವಿ ಇನ್ನ.
ನಾವ್ ಹಿಂಗೆ ಬಾಂಡಿಂಗ್ ಹಿಂಗೆ ಇಟ್ಕೊಳ್ಳೋಣ.
ಜಕ್ಲಿ ಕಟ್ಟೆ ಮೇಲೆ ಕುಣಿಸ್ಕೊಂತೀನಿ ನ್ಯಾಚುರಲ್
ಜೈ hallikar.
ಬ್ಯಾಕ್ಗ್ರೌಂಡ್ ಹೆಸರು ಕೊಡ್ತೀನಿ ಅಷ್ಟೇ. ಯಾಕಂದ್ರೆ ಆಪ್ರೇಟರ್ ಸಿಗಲ್ಲ, ಏನು ಸಿಗಲ್ಲ, ಕರೆಕ್ಟ್. ಅವ್ರು
ಆಯ್ತಾ?
ಓಕೆ.
ಆಯ್ತಾ?